ಅಮೆರಿಕದ ಹತ್ರ ಇವತ್ತು ಒಳ್ಳೊಳ್ಳೆ ಟೆಕ್ನಾಲಜಿ ಇದೆ. ಅಮೆರಿಕದ ಹತ್ರ ಇವತ್ತು ಅಡ್ವಾನ್ಸ್ಡ್ ಫೈಟರ್ ಜೆಟ್ಸ್ ಕೂಡ ಇವೆ. ಅದಷ್ಟೇ ಅಲ್ಲ, ಅಮೆರಿಕದ ಹತ್ರ ಇವತ್ತು ನಂಬರ್ 1 ಎಕಾನಮಿ ಕೂಡ ಇದೆ. ಆದರೂ ಕೂಡ ದಿನೇ ದಿನೇ ಅಮೆರಿಕಾಗೆ ಈ ಒಂದು ದೇಶ ಅಂದರೆ ಭಯ ಕಾಡ್ತಾ ಇರುತ್ತೆ. ಇದು ಇರಾನ್ ಅಲ್ಲ, ರಷ್ಯಾ ಅಲ್ಲ, ಅಥವಾ ಭಾರತನೂ ಅಲ್ಲ, ಅದು ಚೈನಾ. ಆದರೆ ಇಲ್ಲಿ ಒಂದು ಮುಖ್ಯವಾದ ಟ್ವಿಸ್ಟ್ ಇದೆ. ಅಮೆರಿಕಾಗೆ ಇವತ್ತು ಚೈನಾದ ಭಯ ಯುದ್ಧ ಮಾಡಿ ತನ್ನನ್ನು ಸೋಲಿಸ್ತದೆ ಅಂತ ಹೇಳಿ ಅಲ್ಲ, ಹೊರತು ಅಮೆರಿಕಕ್ಕೆ ಇವತ್ತು ಇರೋದು ಭಯ ಏನಂತಂದ್ರೆ, ಚೈನಾ ಒಂದೇ ಒಂದು ಮಿಸೈಲ್ ಹಾಕದೆ, ಒಂದೇ ಒಂದು ಗುಂಡು ಹೊಡೆಯದೆ ಅಮೆರಿಕವನ್ನ ಸೋಲಿಸೋ ಸಾಮರ್ಥ್ಯ ಇವತ್ತು ಹೊಂದಿದೆ ಅಂತ. ಹಾಗಾದ್ರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಚೈನಾದ ಈ ಪವರ್ ಏನು, ಯಾಕೆ ಅಮೆರಿಕ ಚೈನಾ ಕಂಡ್ರೆ ಭಯ ಪಡ್ತಿದೆ ಅಂತ ಹೇಳಿ point by point break down ಮಾಡಿ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡೋಣ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಇದಕ್ಕೊಂದು ಲೈಕ್ ಕೊಡಿ. ಅದಷ್ಟೇ ಅಲ್ಲ, ನಮ್ಮ ಚಾನಲ್ಗೆ ನೀವು ಸಪೋರ್ಟ್ ಮಾಡಬೇಕು ಅಂತಂದರೆ ನಮ್ಮ ಚಾನೆಲ್ನ ಮೆಂಬರ್ಶಿಪ್ ಆಪ್ಷನ್ಸ್ ಕೂಡ ಓಪನ್ ಆಗಿದೆ. ಹೀಗಾಗಿ ನಮ್ಮ ಚಾನೆಲ್ನ ಮೆಂಬರ್ ಆಗಿ ಮೆಂಬರ್ಸ್ಗಳಿಗೆ ಸ್ಪೆಷಲ್ ಆಗಿ ಬೇರೆ ಬೇರೆ ಟಾಪಿಕ್ಸ್ ಮೇಲೆ ವಿಡಿಯೋಸ್ಗಳನ್ನ ಮಾಡ್ತೀನಿ. ಅದಷ್ಟೇ ಅಲ್ಲ, ಲೇಟೆಸ್ಟ್ ಡೆವಲಪ್ಮೆಂಟ್ ಮೇಲೆ ಲೈವ್ ಸೆಷನ್ಸ್ಗಳನ್ನ ಕೂಡ ನನ್ನ ಮೆಂಬರ್ಸ್ಗಾಗಿ ನಾನು ಮಾಡ್ತೀನಿ. ಹೀಗಾಗಿ ನಿಮ್ಮ ಪ್ರಶ್ನೆಗಳನ್ನು ನೇರವಾಗಿ ಲೈವ್ನಲ್ಲಿ ನನಗೆ ನೀವು ಕೇಳಬಹುದು. ಹಾಗಾದರೆ ಬನ್ನಿ ವಿಡಿಯೋವನ್ನು ಮುಂದುವರಿಸೋಣ. ಮೊಟ್ಟ ಮೊದಲ ಕಾರಣ ಏನಂತಂದರೆ, ಚೈನಾದ ಹತ್ರ ಇವತ್ತು ಒಂದು ಮುಖ್ಯವಾದ ಅಂಶ ಇದೆ, ಒಂದು ನೈಸರ್ಗಿಕ ಸಂಪತ್ತು ಅಡಗಿದೆ. ಅದೇನಪ್ಪಾ ಅಂತಂದ್ರೆ ರೇರ್ ಅರ್ತ್ ಮಿನರಲ್ಸ್. ಹೌದು, ನೀವು ಕೇಳಿರ್ಬೋದು ಅಥವಾ ಕೇಳದೇ ಇರ್ಬೋದು. ರೇರ್ ಅರ್ತ್ ಮಿನರಲ್ಸ್ ಇವತ್ತು ಅಮೆರಿಕಾಗೆ ರಾತ್ರಿಯೆಲ್ಲ ನಿದ್ದೆಗೆಡುವ ಹಾಗೆ ಮಾಡಿದೆ. ರೇರ್ ಅರ್ತ್ ಮಿನರಲ್ಸ್ ಅಂತಂದ್ರೆ ಇವು ನಿಮ್ಮ ಸೆಮಿ ಕಂಡಕ್ಟರ್ಸ್ ಆಗಿರ್ಬೋದು, ಅಥವಾ ನಿಮ್ಮ ಮೊಬೈಲ್ ಪ್ರಾಸೆಸರ್ ಆಗಿರ್ಬೋದು, ಕಂಪ್ಯೂಟರ್ ಲ್ಯಾಪ್ಟಾಪ್ ಪ್ರಾಸೆಸರ್ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಎಲೆಕ್ಟ್ರಾನಿಕ್ ಇಕ್ವಿಪ್ಮೆಂಟ್ ಅಲ್ಲಿ ಬಳಸೋ ಈ ಪ್ರಾಸೆಸರ್ಸ್ಗಳನ್ನ ಮಾಡಬೇಕು ಅಂತಂದ್ರೆ ಅದಕ್ಕೆ ರೇರ್ ಅರ್ತ್ ಮಿನರಲ್ಸ್ಗಳೇ ಬೇಕು. ರೇರ್ ಅರ್ತ್ ಅಲ್ಲಿ ಹೆಸರು ಸೂಚಿಸುವ ಹಾಗೆ ಇದು ಬಹಳ ವಿರಳ ಅಥವಾ ಎಲ್ಲಿ ಸಿಗದೆ ಇರೋ ಮಿನರಲ್ಸ್ ಅಂತ ಹೇಳಿ ನೀವು ಅನ್ಕೋಬೇಡಿ. ಈ ಮಿನರಲ್ಸ್ ಎಲ್ಲ ದೇಶಗಳಲ್ಲಿ ಸ್ವಲ್ಪ ಮಟ್ಟಿಗೆ ಇದ್ದೇ ಇವೆ. ಭಾರತದಲ್ಲೂ ಇವೆ, ಪಾಕಿಸ್ತಾನದಲ್ಲೂ ಇವೆ. ಹೀಗೆ ಯಾವುದೇ ಒಂದು ದೇಶ ಅದರ ಪ್ರಕೃತಿಯಲ್ಲಿ ನೀವು ಹುಡುಕಿದ್ರೆ ಈ ರೇರ್ ಅರ್ತ್ ಮಿನರಲ್ಸ್ಗಳು ಸಿಕ್ಕೇ ಸಿಗ್ತವೆ. ಅಮೇರಿಕಾದ ಹತ್ರ ಕೂಡ ಸಾಕಷ್ಟು ರೇರ್ ಅರ್ತ್ ಮಿನರಲ್ಸ್ ಇವತ್ತು ಇದೆ. ಆದರೂ ಚೈನಾ ಕಂಡ್ರೆ ಯಾಕೆ ಭಯ ಪಡ್ತದೆ? ಇದಕ್ಕೆ ಕಾರಣ ಫ್ರೆಂಡ್ಸ್, ರೇರ್ ಅರ್ತ್ ಮಿನರಲ್ಸ್ ಇರೋದು ಇಂಪಾರ್ಟೆಂಟ್ ಅಲ್ಲ. ರೇರ್ ಅರ್ತ್ ಮಿನರಲ್ಸ್ನ ಪ್ರಾಸೆಸ್ ಮಾಡಿ ಅದನ್ನ ನಾವು ಹೇಗೆ ನಮಗೆ ಬೇಕು ಆ ಮಿನರಲ್ಸ್ಗಳನ್ನ ಪಡ್ಕೋಬೇಕು ಅನ್ನುವ ವಿಧಾನ ಏನಿದೆ, ಈ ವಿಧಾನ ಅಮೆರಿಕಕ್ಕೆ ಭಯ ಪಡಿಸ್ತದೆ. ಕಾರಣ, ಈ ವಿಧಾನ ಅಥವಾ ಈ ಟೆಕ್ನಾಲಜಿ ಎಲ್ಲರ ಹತ್ರ ಇಲ್ಲ. ಇದ್ರೂ ಕೂಡ ಅದನ್ನು ಪ್ರಾಸೆಸ್ ಮಾಡುವ ವಿಧಾನ ಏನಿದೆ ಬಹಳ ಕಷ್ಟಕರ ಮತ್ತೆ ಬಹಳಷ್ಟು ಪೊಲ್ಯೂಷನ್ ಕೂಡ ಮಾಡ್ತದೆ. ಹೀಗಾಗಿ ಇದನ್ನ ಯುರೋಪ್ ಅಥವಾ ಅಮೆರಿಕಾದಂಥ ಡೆವಲಪ್ಡ್ ರಾಷ್ಟ್ರಗಳಲ್ಲಿ ಈ ಪ್ರಾಸೆಸ್ ಅನ್ನ ಮಾಡೋಕೆ ಅಷ್ಟು ಈಸಿ ಅಲ್ಲ. ಹೀಗಾಗಿ ಇವತ್ತು ಜಗತ್ತಿನ 80ರಿಂದ ಸುಮಾರು 90% ಅಷ್ಟು ರೇರ್ ಅರ್ತ್ ಮಿನರಲ್ಸ್ ಪ್ರಾಸೆಸಿಂಗ್ ಅನ್ನ ಚೈನಾ ಮೊನೋಪಲಿ ಮಾಡಿಕೊಂಡಿದೆ. ಅಮೆರಿಕ ಹತ್ರ ಇರುವ ರೇರ್ ಅರ್ತ್ ಮಿನರಲ್ಸ್ಗಳನ್ನು ಕೂಡ ಅಮೆರಿಕ ಏನ್ ಮಾಡುತ್ತೆ, ಚೈನಾಗೆ ಕಳಿಸಿ ಅಲ್ಲಿ ಪ್ರಾಸೆಸ್ ಮಾಡಿ ತನಗೆ ಎಷ್ಟು ಮಿನರಲ್ಸ್ ಬೇಕೋ ಅದನ್ನ ವಾಪಸ್ಸು ಚೈನಾದಿಂದಲೇ ಖರೀದಿ ಮಾಡ್ತದೆ. ಈ ಕಾರಣದಿಂದ ಅಮೆರಿಕಾಗೆ ಭಯ ಇರೋದು, ಚೈನಾ ಇವತ್ತಿಲ್ಲ ನಾಳೆ ಈ ರೇರ್ ಅರ್ತ್ ಮಿನರಲ್ಸ್ ಅನ್ನ ಸ್ಟಾಪ್ ಮಾಡಿದ್ರೆ ನನ್ನ ಮಿಲಿಟರಿ ಇಕ್ವಿಪ್ಮೆಂಟ್ ಅಲ್ಲಿ ನಾನು ಪ್ರೊಸೆಸರ್ ಹೇಗೆ ಹಾಕೊಳ್ಳಿ, ನನ್ನ ಕಂಪ್ಯೂಟರ್ ಅನ್ನ ಹೇಗೆ ಆಪರೇಟ್ ಮಾಡ್ಕೊಳ್ಳಿ, ಆಮೇಲೆ ನನ್ನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸ್ಯಾಟಲೈಟ್ಸ್ ಆಗಿರ್ಬೋದು, ಡ್ರೋನ್ಸ್ ಆಗಿರ್ಬೋದು, ಫೈಟರ್ ಜೆಟ್ಸ್ ಆಗಿರ್ಬೇಕು, ಇದನ್ನೆಲ್ಲ ಆಪರೇಟ್ ಮಾಡಬೇಕು ಅಂತಂದ್ರೆ ನನಗೆ ರೇರ್ ಅರ್ತ್ ಮಿನರಲ್ಸ್ನ ಅವಶ್ಯಕತೆ ಇದೆ. ಆ ಕಾರಣದಿಂದ ಅಮೆರಿಕ ಇವತ್ತಿಗೂ ಕೂಡ ರೇರ್ ಅರ್ತ್ ಮಿನರಲ್ಸ್ ವಿಷಯಕ್ಕೆ ಬಂದಾಗ ಯಾವುದೇ ಕಾಂಪ್ರಮೈಸ್ ಅನ್ನ ಮಾಡ್ಕೊಳ್ಳಿಕ್ಕೆ ಸಿದ್ಧ ಇಲ್ಲ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಅಮೆರಿಕನ್ F-35 fighter jet ತಯಾರು ಮಾಡೋಕ್ಕೆ ಸುಮಾರು 400 kg rare earth ಮಿನರಲ್ಸ್ನ ಅವಶ್ಯಕತೆ ಇದೆ. ಮಿಸೈಲ್ಸ್ ಆಗಿರ್ಬೋದು, ರೇಡಾರ್ಸ್ ಆಗಿರ್ಬೋದು, ಸಬ್ಮರೀನ್ಸ್ ಆಗಿರ್ಬೋದು, ಶಿಪ್ಸ್ ಆಗಿರ್ಬೋದು, ಸ್ಯಾಟಲೈಟ್ಸ್ ಆಗಿರ್ಬೋದು, ಏನೇ ಎಲೆಕ್ಟ್ರಾನಿಕ್ ಇಕ್ವಿಪ್ಮೆಂಟ್ ತಗೊಳ್ಳಿ, ಅದಕ್ಕೆ ರೇರ್ ಅರ್ತ್ ಮಿನರಲ್ಸ್ನ ಅವಶ್ಯಕತೆ ಖಂಡಿತವಾಗ್ಲೂ ಇರ್ತದೆ. ಹೀಗಾಗಿ ರೇರ್ ಅರ್ತ್ ಮಿನರಲ್ಸ್ ಬಂದಾಗ ಇದೊಂದು ಬರೀ ಥಿಯರಿ ಮಾತ್ರ ಅಲ್ಲ, ಇದೊಂದು ಪ್ರಾಕ್ಟಿಕಲ್ ರಿಯಾಲಿಟಿ. ಇದೇ ಕಾರಣಕ್ಕೆ ಅಮೆರಿಕ ಯಾವುದೇ ಥರದ ಕಾಂಪ್ರಮೈಸ್ ಈ ವಿಷಯದಲ್ಲಿ ಮಾಡಿಕೊಳ್ಳಿಕ್ಕೆ ಸಿದ್ಧ ಇಲ್ಲ. ಎರಡನೇ ಮುಖ್ಯವಾದ ಕಾರಣ ಏನು ಅಂತಂತಂದ್ರೆ ಅದು ಸೆಮಿ ಕಂಡಕ್ಟರ್ಸ್, ಅಥವಾ ಸಿಂಪಲ್ ಲ್ಯಾಂಗ್ವೇಜ್ ಅಲ್ಲಿ ನಾವು ಅದನ್ನ ಚಿಪ್ಸ್ ಅಂತ ಹೇಳಿ ಕರಿತೀವಿ. ಯಾಕಂತಂದ್ರೆ ಸೆಮಿ ಕಂಡಕ್ಟರ್ ಚಿಪ್ಸ್ ಅಂತಂದ್ರೆ ಎಲ್ಲ ಎಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟ್ ಅಲ್ಲಿ ಇದನ್ನ ನಾವು ಬಳಕೆ ಮಾಡ್ತೀವಿ. ನಿಮ್ಮ ಮೊಬೈಲ್ ಫೋನ್ ಆಗಿರ್ಬೋದು, ನಿಮ್ಮ ಲ್ಯಾಪ್ಟಾಪ್ ಆಗಿರ್ಬೋದು, ನಿಮ್ಮ ಕಂಪ್ಯೂಟರ್ ಆಗಿರ್ಬೋದು, ಅಥವಾ ನಿಮ್ಮ AC ಆಗಿರ್ಬೋದು, ನಿಮ್ಮ ಕಾರ್ ಆಗಿರ್ಬೋದು, ಇವನ್ ನಿಮ್ಮ ಬೈಕ್ ಕೂಡ ಆಗಿರ್ಬೋದು. ಇವತ್ತು ಯಾವುದೇ ಒಂದು ವಸ್ತು ತಗೊಳ್ಳಿ, ಅದರಲ್ಲಿ ಈ ಸೆಮಿ ಕಂಡಕ್ಟರ್ ಚಿಪ್ ಅನ್ನ ಖಂಡಿತವಾಗ್ಲೂ ಹಾಕೇ ಹಾಕಿರ್ತಾರೆ. ಹೀಗಾಗಿ ಆ ವಸ್ತು ಅಥವಾ ಆ ಒಂದು ಇನ್ಸ್ಟ್ರೂಮೆಂಟ್ ವರ್ಕ್ ಆಗಬೇಕು, ಅದನ್ನ ತಯಾರು ಮಾಡಬೇಕು ಅಂತಂದ್ರೆ ಅದಕ್ಕೆ ಈ ಸೆಮಿ ಕಂಡಕ್ಟರ್ಗಳ ಅವಶ್ಯಕತೆ ಇದ್ದೇ ಇದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಲ್ಲಿ ಬೇಕಾಗಿರೋ ಸರ್ವರ್ಸ್ ಆಗಿರ್ಬೋದು, ಪ್ರಾಸೆಸಿಂಗ್ ಪವರ್ ಆಗಿರ್ಬೋದು, ಅದಕ್ಕೆಲ್ಲ ಈ ಸೆಮಿ ಕಂಡಕ್ಟರ್ ಚಿಪ್ಸ್ನ ಅವಶ್ಯಕತೆ ಇದೆ. ನಿಮ್ಮ ಕಾರ್ಸಲ್ಲಿ ಆಪರೇಟ್ ಮಾಡಬೇಕು, GPS navigate ಮಾಡಬೇಕು, ಅಥವಾ ನಿಮ್ಮ ಕಾರಲ್ಲಿ ಬೇರೆ ಬೇರೆ ಎಲೆಕ್ಟ್ರಾನಿಕ್ ಫೀಚರ್ಸ್ನ ನೀವು ಬಳಕೆ ಮಾಡಬೇಕು ಅಂತಂದ್ರೆ ಅದಕ್ಕೂ ಕೂಡ ಈ ಸೆಮಿ ಕಂಡಕ್ಟರ್ಸ್ನ ಅವಶ್ಯಕತೆ ಇದೆ. ಅಷ್ಟೇ ಯಾಕೆ, ನಿಮ್ಮ TV remote operate ಆಗಬೇಕು ಅಂದ್ರೂ ಕೂಡ ಈ ಸೆಮಿ ಕಂಡಕ್ಟರ್ ಚಿಪ್ನ ನಮಗೆ ಅವಶ್ಯಕತೆ ಇದ್ದೇ ಇದೆ. ಈ ಕಾರಣದಿಂದ ಈ semi conductor chip manufacturing capacity ಏನಿದೆ ಅದು ಇವತ್ತು ತೈವಾನ್ನಲ್ಲಿ ಇದೆ. ಅದರಲ್ಲೂ 7 ನ್ಯಾನೋಮೀಟರ್ಕಿನ ಕಡಿಮೆ ಇರೋ ಪ್ರಾಸೆಸರ್ನ 90% ಕೆಪಾಸಿಟಿ ಇವತ್ತು ತೈವಾನ್ ಮಾಡ್ತದೆ. 7 ನ್ಯಾನೋಮೀಟರ್ಕಿನ ಕಡಿಮೆ ಇರೋ ಪ್ರಾಸೆಸರ್ ಅಂತಂದ್ರೆ ಅವೇ ನಿಮ್ಮ ಮೊಬೈಲ್ ಅಲ್ಲಿ ಇರೋ ಪ್ರಾಸೆಸರ್ ಅಥವಾ ಅಡ್ವಾನ್ಸ್ಡ್ ಲ್ಯಾಪ್ಟಾಪ್ ಅಲ್ಲಿ ಇರೋ ಪ್ರಾಸೆಸರ್ ಆಗಿರ್ಬೋದು, ಅಥವಾ ಅಡ್ವಾನ್ಸ್ಡ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ ಬಳಕೆ ಮಾಡ್ತಿರುವಂಥ ಪ್ರಾಸೆಸರ್ಸ್ ಆಗಿರ್ಬೋದು. ಇವೆಲ್ಲವೂ ಕೂಡ 7 ನ್ಯಾನೋಮೀಟರ್ಸ್ಗಿನ ಕಡಿಮೆ ಇರುವಂಥ ಪ್ರಾಸೆಸರ್. ಎಷ್ಟು ಕಡಿಮೆ ಆಗ್ತದೋ ಅಷ್ಟು ಅಡ್ವಾನ್ಸ್ಡ್ ಆಗಿ ಇರೋ ಪ್ರಾಸೆಸರ್ಗಳು. ಇದು 90% ಇವತ್ತು ತೈವಾನ್ ಮ್ಯಾನುಫ್ಯಾಕ್ಚರ್ ಮಾಡಿದರೆ, ನಾಳೆ ಚೈನಾ ಜೊತೆ ಏನಾದರೂ ಸಂಬಂಧ ಅಮೆರಿಕ ಕೆಡಿಸ್ಕೊಂಡು ಬಿಡ್ತಂದ್ರೆ ಚೈನಾ ತೈವಾನ್ ಮೂಲಕ ಈ ಎಂಟೈರ್ ಸೆಮಿ ಕಂಡಕ್ಟರ್ ಸಪ್ಲೈ ಚೈನನ್ನೇ ಬ್ಲಾಕ್ ಮಾಡಿ ಅಮೆರಿಕಾನ ಕತ್ತು ಇವತ್ತು ಚೈನಾ ಹಿಸುಕುವ ಎಲ್ಲ ಶಕ್ತಿ ಇವತ್ತು ಇದೆ. ಈ ಕಾರಣದಿಂದ ಚೈನಾ ಕಂಡ್ರೆ ಅಮೆರಿಕಾಗೆ ಭಯ ಕಾಡ್ತದೆ. ಈ ಸೆಮಿ ಕಂಡಕ್ಟರ್ ಬಳಕೆ ಮಾಡಿಕೊಂಡು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಿಸ್ಟಮ್ಸ್ನ ನಡೆಸಬೇಕಾಗತ್ತೆ, ಡೇಟಾ ಸೆಂಟರನ್ನು ನಡೆಸಬೇಕಾಗತ್ತೆ, ಸ್ಯಾಟಲೈಟ್ಸ್ಗಳನ್ನು ನಡೆಸಬೇಕಾಗತ್ತೆ, ಮತ್ತು ಸೂಪರ್ ಕಂಪ್ಯೂಟರ್ಸ್ಗಳನ್ನು ಕೂಡ ನಡೆಸೋಕೆ ಈ ಸೆಮಿ ಕಂಡಕ್ಟರ್ ಅವಶ್ಯಕತೆ ಇದೆ. ಅಮೆರಿಕಕ್ಕೆ ಚೈನಾ ಕೂಡ ಈ ಸೆಮಿ ಕಂಡಕ್ಟರ್ ವಿಷಯದಲ್ಲಿ ಸುಮಾರು 150ರಿಂದ 200 ಬಿಲಿಯನ್ ಡಾಲರ್ಸ್ಗಳಷ್ಟು ಇನ್ವೆಸ್ಟ್ಮೆಂಟನ್ನು ಮಾಡಿ ತನ್ನ ಮ್ಯಾನುಫ್ಯಾಕ್ಚರಿಂಗ್ ಕೆಪಾಸಿಟಿಯನ್ನು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೆಸ್ಕೊಳ್ತಾ ಇದೆ. ಅಂದರೆ ಇಡೀ ಜಗತ್ತಿಗೆ ಸೆಮಿ ಕಂಡಕ್ಟರ್ ಸಪ್ಲೈ ಮಾಡೋ ವಿಚಾರದಲ್ಲಿ ಚೈನಾ ಇವತ್ತು ನಾನೇ ನಂಬರ್ 1 ಆಗಿರಬೇಕು ಅಂತ ಹೇಳಿ ಇನ್ವೆಸ್ಟ್ಮೆಂಟನ್ನು ಮಾಡಿ ತನ್ನ ಇನ್ಫ್ರಾಸ್ಟ್ರಕ್ಚರನ್ನು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೆಸ್ತಾ ಇದೆ. ಈ ಕಾರಣದಿಂದಾಗಿ ನಾಳೆ ಏನೇ ಒಂದು ಸಮಸ್ಯೆ ಬಂದ್ರೂ ಕೂಡ ಆ ಮ್ಯಾನುಫ್ಯಾಕ್ಚರಿಂಗ್ನ ಸಂಪೂರ್ಣವಾಗಿ ಚೈನಾ ಕಂಟ್ರೋಲ್ ಮಾಡಿಕೊಂಡು ಅಮೆರಿಕ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಯುರೋಪ್ನ ದೇಶ ಆಗಿರ್ಬೋದು, ಆ ದೇಶಗಳಿಗೆ ಈ ಸೆಮಿ ಕಂಡಕ್ಟರ್ ಚಿಪ್ಸ್ನ ಸಪ್ಲೈಯನ್ನು ಕಂಟ್ರೋಲ್ ಮಾಡಿದರೆ ಸಾಕು, ಸಂಪೂರ್ಣವಾಗಿ ಆ ದೇಶಗಳ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಆಗಿರ್ಬೋದು ಅಥವಾ ಡೇ ಟು ಡೇ ಜನಜೀವನದಲ್ಲಿ ನಾವು ಬಳಸ್ತಾ ಇರೋ ಇಕ್ವಿಪ್ಮೆಂಟ್ ಆಗಿರ್ಬೋದು, ಅದನ್ನು ನಾವು ಯೂಸ್ ಮಾಡಬೇಕು ಅಂತಂದರೆ ಅದಕ್ಕೆ ಸೆಮಿ ಕಂಡಕ್ಟರ್ ಚಿಪ್ ಬೇಕೇ ಬೇಕಾಗ್ತದೆ. ಕೋವಿಡ್ ಸಮಯದಲ್ಲಿ ನಾವು ನೋಡಿದ್ದೀವಿ, ಚೈನಾ ಅಮೆರಿಕ ಮತ್ತು ಯುರೋಪ್ ದೇಶಗಳಿಗೆ ಕಂಟ್ರೋಲ್ ಮಾಡೋಕ್ಕೆ ಅಥವಾ ಬೆದರಿಸೋಕೆ ಈ ಸೆಮಿ ಕಂಡಕ್ಟರ್ ಚಿಪ್ನ ಕಂಟ್ರೋಲ್ ಮಾಡಿ ಸಾಕಷ್ಟು ಈ BMW, ಆಡಿ, ಮರ್ಸಿಡೀಸ್ ಅಂತ ಕಾರ್ಗಳ ಮ್ಯಾನುಫ್ಯಾಕ್ಚರಿಂಗ್ಗಳ ಕೆಪಾಸಿಟಿಯನ್ನೇ ಕತ್ತು ಹಿಸುಕುವ ಒಂದು ಪ್ರಯತ್ನ ಕೂಡ ಚೈನಾ ಕೋವಿಡ್ ಸಮಯದಲ್ಲಿ ಮಾಡಿತ್ತು. ಆ ಟೈಮಲ್ಲಿ ನೀವು ನೋಡ್ತಿರ್ಬೋದು, ಒಂದು ಕಾರ್ ಆಗಿರ್ಬೋದು ಅಥವಾ ಒಂದು ಮೊಬೈಲ್ ಫೋನ್ ಆಗಿರ್ಬೋದು, ಅದನ್ನ ಬುಕ್ ಮಾಡಬೇಕು, ಅದರ ಮ್ಯಾನುಫ್ಯಾಕ್ಚರಿಂಗ್ ಮಾಡಬೇಕು ಅಂತಂದ್ರೆ ಇಂಥ ಕಂಪ್ನೀಸ್ಗಳು ಸಾಕಷ್ಟು ಕಷ್ಟವನ್ನ ಪಟ್ಟಿದ್ವು. ಯಾಕಂತಂದ್ರೆ ಚಿಪ್ಸ್ಗಳನ್ನ ಟೈಮ್ ಟು ಟೈಮಲ್ಲಿ ಚೈನಾ ಸಪ್ಲೈ ಮಾಡೋಕೆ ರೆಡಿ ಇರಲಿಲ್ಲ. ಹೀಗಾಗಿ ಆಡಿ, ಮರ್ಸಿಡೀಸ್ ಈ ಥರ ಲಕ್ಸುರಿ ಕಾರ್ಸ್ಗಳ ಪ್ರೊಡಕ್ಷನ್ ಸಾಕಷ್ಟು ಕುಸಿದು ಹೋಗಿ ಒಂದು ಡೆಲಿವರಿ ಮಾಡೋಕೆ, ಕಸ್ಟಮರ್ ಆರ್ಡರ್ ಮಾಡಿದರೆ ಅದನ್ನು ಡೆಲಿವರಿ ಮಾಡೋಕೆ ಸುಮಾರು 1 ವರ್ಷಗಳ ಟೈಮ್ ಕೂಡ ಆ ಸಮಯದಲ್ಲಿ ಈ ಕಂಪ್ನೀಸ್ಗಳು ತಗೊಂಡಿದ್ವು. ಇದೇ ಕಾರಣದಿಂದ ಅಮೆರಿಕ ಇವತ್ತು ಚೈನಾ ಕಂಡ್ರೆ ಭಯ ಪಡ್ತಿದೆ. ನಾಳೆ ಇದೇ ತರ ನನಗೂ ಕೂಡ ಮತ್ತೆ ಇದೇ ಚಾಳಿಯನ್ನ ಚೈನಾ ಬಳಸಿ ನನಗೆ ಆಟ ಆಡಿಸೋಕೆ ಶುರು ಮಾಡಿದರೆ ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಕೆಪಾಸಿಟಿ ಸಂಪೂರ್ಣವಾಗಿ ಕುಸಿದು ಹೋಗಿ ನಾವು ಸಂಪೂರ್ಣವಾಗಿ ಆರ್ಥಿಕವಾಗಿ ನಾಶ ಆಗಿ ಹೋಗ್ತೀವಿ ಅನ್ನೋ ಒಂದು ಭಯ ಅಮೆರಿಕಕ್ಕೆ ಇವತ್ತು ಇದೆ. ಆ ಭಯ ನಿಜ ಕೂಡ. ಆಮೇಲೆ ಮೂರನೇ ಕಾರಣ ಅಂತಂದ್ರೆ, ಒಂದು ಮಾತಿದೆ, ಯುದ್ಧವನ್ನ ನೀವು ಫೀಲ್ಡಲ್ಲಿ ಅಥವಾ ಯುದ್ಧ ಭೂಮಿಯಲ್ಲಿ ಗೆಲ್ಲೋಕೆ ಸಾಧ್ಯ ಇಲ್ಲ, ಯುದ್ಧವನ್ನ ನೀವು ಫ್ಯಾಕ್ಟ್ರೀಸ್ಗಳಲ್ಲಿ ಮೊದಲು ಗೆಲ್ಲಬೇಕು ಅಂತ. ಫ್ಯಾಕ್ಟ್ರೀಸ್ಗಳಲ್ಲಿ ನೀವು ಯುದ್ಧವನ್ನ ಗೆದ್ರೆ ಅದು ನೀವು ಯುದ್ಧ ಭೂಮಿಯಲ್ಲಿ ಯುದ್ಧ ಗೆದ್ದ ಹಾಗೆ ಲೆಕ್ಕ ಅಂತ ಹೇಳಿ ಒಂದು ಮಾತಿದೆ. ಇದರ ಅರ್ಥ ಏನಂತಂದ್ರೆ, ನಿಮ್ಮ ಹತ್ರ ಒಂದು ಸ್ಟ್ರಾಂಗ್ ಆದ ಒಂದು ಮ್ಯಾನುಫ್ಯಾಕ್ಚರಿಂಗ್ ಬೇಸ್ ಅಥವಾ ಕೆಪಾಸಿಟಿ ಇಲ್ಲ ಅಂತಂದ್ರೆ, ನಿಮ್ಮ ಲಿಮಿಟೆಡ್ ಮ್ಯಾನುಫ್ಯಾಕ್ಚರಿಂಗ್ ಕೆಪಾಸಿಟಿ ನಿಮ್ಮ ದೇಶದ ಹತ್ರ ಏನಾದರೂ ಇದ್ರೆ ನೀವು ಲಾಂಗ್ ಟೈಮಲ್ಲಿ ಯುದ್ಧ ಮಾಡೋಕೆ ಸಾಧ್ಯ ಇಲ್ಲ. ಎಕ್ಸಾಂಪಲ್, ರಷ್ಯಾ ಮತ್ತು ಯುಕ್ರೇನ್ ವಿಚಾರವನ್ನೇ ತಗೊಳ್ಳೋಣ. ರಷ್ಯಾ ಮತ್ತು ಯುಕ್ರೇನ್ ವಿಚಾರದಲ್ಲಿ ರಷ್ಯಾದ ಹತ್ರ ಇವತ್ತು ಸಾಕಷ್ಟು ವೆಪನ್ಸ್ ಆಗಿರ್ಬೋದು, ಬುಲೆಟ್ಸ್ ಆಗಿರ್ಬೋದು, ಅಮ್ಯುನಿಷನ್ ಆಗಿರ್ಬೋದು, ಬಾಂಬ್ಸ್ ಆಗಿರ್ಬೋದು, ಮಿಸೈಲ್ಸ್, ಹೀಗೆ ಯಾವುದೇ ಥರದ ಒಂದು ಮಿಲಿಟರಿ ಇಕ್ವಿಪ್ಮೆಂಟನ್ನು ಮ್ಯಾನುಫ್ಯಾಕ್ಚರ್ ಮಾಡೋ ಒಂದು ದೊಡ್ಡ ಕೆಪಾಸಿಟಿ ಇರೋ ಕಾರಣದಿಂದನೇ ರಷ್ಯಾ ಇವತ್ತು ಸುಮಾರು 3 ವರ್ಷಗಳ ಕಾಲ ಯುದ್ಧ ಮಾಡಿದ್ರೂ ಕೂಡ ಅದನ್ನು ಸಸ್ಟೈನ್ ಮಾಡಿಕೊಂಡು ಬರ್ತಾ ಇದೆ. ಇನ್ನೊಂದು ಕಡೆ ಯುಕ್ರೇನ್ ಅಂತ ಹತ್ರ ಆ ಥರ ಯಾವುದೇ ಥರದ ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಕೆಪಾಸಿಟಿ ಇಲ್ಲ. ಆದರೆ ಯುಕ್ರೇನ್ ಯಾಕೆ ಸಸ್ಟೈನ್ ಮಾಡ್ತಾ ಇದೆ ಅಂತಂದ್ರೆ ಅದಕ್ಕೆ ಯುರೋಪ್ ಮತ್ತು ಅಮೆರಿಕಾದ ಒಂದು ಸಪೋರ್ಟ್ ಇರೋದ್ರಿಂದ. ಯುರೋಪ್ ಮತ್ತು ಅಮೆರಿಕ ಏನು ಮಾಡುತ್ತೆ, ತನ್ನ ಇಕ್ವಿಪ್ಮೆಂಟ್, ತನ್ನ ಮಿಸೈಲ್ಸ್, ತನ್ನ ಬಾಂಬ್ಸ್, ತನ್ನ ಟೆಕ್ನಾಲಜಿಯನ್ನ ಯುಕ್ರೇನ್ಗೆ ಸೇಲ್ ಮಾಡಿ ಅದರ ಮೂಲಕ ಈ ಯುದ್ಧವನ್ನ ಜೀವಂತವಾಗಿ ಇಟ್ಟಿದ್ದಾರೆ ಹೊರತು ಯುಕ್ರೇನ್ನ ಒಂದು ಸ್ವಶಕ್ತಿಯಿಂದ ಈ ಯುದ್ಧ ಜೀವಂತವಾಗಿ ಇಲ್ಲ. ಇಲ್ಲ ಅಂತಂದ್ರೆ ರಷ್ಯಾ ಯಾವ ಕಾಲಕ್ಕೂ ಯುಕ್ರೇನನ್ನ ಸೋಲಿಸಿ ಅದನ್ನ ಸರ್ವನಾಶ ಮಾಡಿಬಿಡ್ತಾ ಇತ್ತು. ಸೊ ಇದೇ ಒಂದು ಭಯ ಇವತ್ತು ಅಮೆರಿಕ ಮತ್ತೆ ಯುರೋಪ್ ಅಂತ ದೇಶಗಳಿಗೂ ಕೂಡ ಕಾಡ್ತಾ ಇವೆ. ಯಾಕಂತಂದ್ರೆ ಚೈನಾದ ಹತ್ರ ಒಂದು ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಇರುವ ಬೇಸ್ ಅಥವಾ ಕೆಪಾಸಿಟಿ ಅಮೆರಿಕ ಮತ್ತೆ ಯುರೋಪ್ ರಾಷ್ಟ್ರಗಳಲ್ಲಿ ಆ ಥರ ಕೆಪಾಸಿಟಿ ಇಲ್ಲ. ನಾಳೆ ಒಂದು ದಿನ ಚೈನಾ ಜೊತೆ ಏನೇ ಒಂದು ಯುದ್ಧ ಆಯಿತು ಅಂತಂದ್ರೆ ಅಮೆರಿಕ ಒಂದು ಶಿಪ್ ತಯಾರು ಮಾಡಬೇಕು ಅಂತಂದ್ರೆ ವರ್ಷಾನುಗಟ್ಲೆ ಟೈಮ್ ತಗೊಳುತ್ತೆ. ಅದರ ಹತ್ರ ಆ ಮ್ಯಾನುಫ್ಯಾಕ್ಚರಿಂಗ್ ಕೆಪಾಸಿಟಿ ಇಲ್ಲ. ಆದ್ರೆ ಚೈನಾ ಇವತ್ತು ನೂರಾರು ಶಿಪ್ಸ್ಗಳನ್ನ ಒಂದು ವರ್ಷದಲ್ಲಿ ಮಾಡುವ ಕೆಪಾಸಿಟಿಯನ್ನ ಹೊಂದಿದೆ. ಒಂದು ರಿಪೋರ್ಟ್ ಪ್ರಕಾರ ಚೈನಾದ ಹತ್ರ ಇವತ್ತು ಸುಮಾರು 200 ಪಟ್ಟು ಹೆಚ್ಚಿನ ಸಾಮರ್ಥ್ಯ ಶಿಪ್ಸ್ ಬಿಲ್ಡಿಂಗ್ ವಿಚಾರದಲ್ಲಿ ಇದೆ. ಹೀಗಾಗಿ ಅಮೆರಿಕ ಚೈನಾ ಕಂಡ್ರೆ ಈ ವಿಚಾರದಲ್ಲಿ ಖಂಡಿತವಾಗ್ಲೂ ಭಯ ಪಡ್ತದೆ. ಅದೇ ಅಷ್ಟೇ ಅಲ್ಲ, ಯಾವುದೇ ತರದ ಫೈಟರ್ ಜೆಟ್ಸ್ ಆಗಿರ್ಬೋದು, ಯಾವುದೇ ತರದ ಮಿಸೈಲ್ಸ್ ಆಗಿರ್ಬೋದು, ಬಾಂಬ್ಸ್ ಆಗಿರ್ಬೋದು, ಅದನ್ನೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡೋ ಕೆಪಾಸಿಟಿ ಚೈನಾದ ಹತ್ರ ಇವತ್ತು ಬಹಳ ಪಟ್ಟು ಹೆಚ್ಚಿದಾಗಿದೆ. ಅದೇ ಅಮೆರಿಕ ಅದೇ ವೇಗದಲ್ಲಿ ಬಾಂಬ್ಸ್ ಅನ್ನ ಮಾಡಬೇಕು ಅಥವಾ ಫೈಟರ್ ಜೆಟ್ಸ್ ಅನ್ನ ರೆಡಿ ಮಾಡಬೇಕು ಅಂತಂದ್ರೆ ಅದು ಇವತ್ತಿನ ಸ್ಥಿತಿಯಲ್ಲಿ ಅದು ಸಾಧ್ಯ ಇಲ್ಲ. ಈ ಕಾರಣದಿಂದಾಗಿ ಅಮೆರಿಕಾಗೆ ಚೈನಾದ ಒಂದು ಮ್ಯಾನುಫ್ಯಾಕ್ಚರಿಂಗ್ ಬೇಸ್ ಏನಿದೆ, ಅದರ ಇಂಡಸ್ಟ್ರಿಯಲ್ ಬೇಸ್ ಏನಿದೆ, ಅದನ್ನ ಕಂಡ್ರೆ ಭಯ ಪಡ್ತದೆ. ಅದಷ್ಟೇ ಅಲ್ಲ, ಇವತ್ತು ಚೈನಾದಲ್ಲಿ ಯಾವುದೇ ಒಂದು ಸಿವಿಲಿಯನ್ ಟೆಕ್ನಾಲಜಿ ಅಂತಂದ್ರೆ, let's say ಒಂದು ಪ್ರೈವೇಟ್ ಕಂಪ್ನಿ ಇದೆ, ಅದು ತನ್ನ ಕಸ್ಟಮರ್ಸ್ಗೆ ಏನೋ ಒಂದು ಅಡ್ವಾನ್ಸ್ ಫೀಚರ್ ಕೊಡಬೇಕು ಅಂತ ಹೇಳಿ ಒಂದು ಹೊಸ ಟೆಕ್ನಾಲಜಿಯನ್ನ ಕಂಡುಹಿಡಿದಿದೆ. ಬಟ್ ಚೈನಾದ ಹತ್ರ ಇವತ್ತು ಏನು ಪವರ್ ಇದೆ ಅಂತಂದ್ರೆ ಆ ಪ್ರೈವೇಟ್ ಕಂಪ್ನಿ ಮಾಡಿರೋ ಅಂತ ಟೆಕ್ನಾಲಜಿಯನ್ನು ಕೂಡ ಅದು ಚೈನೀಸ್ ಮಿಲಿಟರಿ ಹತ್ರ ಇವತ್ತು ಶೇರ್ ಮಾಡಬೇಕು. ಸೊ ಹೀಗಾಗಿ ಚೈನೀಸ್ ಮಿಲಿಟರಿ ಹಿಂದೆ ಉಳ್ಕೊಳ್ಳಲ್ಲ, ಅದು ಆವಾಗಿಂದ ಆವಾಗ ಅಪ್ಡೇಟ್ ಆಗ್ತಾ ಇರುತ್ತೆ. ಸಿವಿಲಿಯನ್ ಯಾವುದೇ ಒಂದು ಕಂಪ್ನಿ ಮಾಡಿತ್ತಂತಂದ್ರೆ ಆ ಪ್ರೈವೇಟ್ ಕಂಪ್ನಿಯಿಂದ ಆ ಟೆಕ್ನಾಲಜಿಯನ್ನ ಡೈರೆಕ್ಟ್ ಆಗಿ ಟ್ರಾನ್ಸ್ಫರ್ ಮಾಡಿಕೊಂಡು ತನಗೆ ಮಿಲಿಟರಿಯಲ್ಲಿ ಯಾವ ತರ ಬೇಕೋ ಆ ತರ ಬಳಕೆ ಮಾಡುವ ಸಂಪೂರ್ಣವಾದ ಒಂದು ಸರ್ವಾಧಿಕಾರ ಇವತ್ತು ಚೈನೀಸ್ ಗೌರ್ಮೆಂಟ್ಗೆ ಇದೆ. ಆದರೆ ಅದೇ ತರ ಸಂಪೂರ್ಣವಾಗಿ ಒಂದು ಸರ್ವಾಧಿಕಾರದ ಪವರ್ ಇವತ್ತು ಅಮೆರಿಕಾದ ಹತ್ರ ಇಲ್ಲ. ಅದು ಒಂದು ಪ್ರೈವೇಟ್ ಕಂಪ್ನಿಯ ಟೆಕ್ನಾಲಜಿಯನ್ನು ಅಕ್ವೈರ್ ಮಾಡಬೇಕು ಅಂತಂದ್ರೆ ಸಾಕಷ್ಟು ಅದಕ್ಕೆ ಕಾಂಪನ್ಸೇಷನ್ ಅನ್ನ ಕೊಡಬೇಕು, ಸಾಕಷ್ಟು ಲೀಗಲ್ ಬ್ಯಾಟಲ್ ಅನ್ನ ಫೈಟ್ ಮಾಡಬೇಕಾಗತ್ತೆ. ಕೋರ್ಟ್ನಲ್ಲಿ ಫೈಟ್ ಮಾಡಿದ ಮೇಲೆನೆ ಆ ಟೆಕ್ನಾಲಜಿ ಬೇಕಂತಂದ್ರೆ ಅಮೆರಿಕನ್ ಗೌರ್ಮೆಂಟ್ ಅದನ್ನ ಅಕ್ವೈರ್ ಮಾಡ್ಕೋಬಹುದು. ಸೊ ಈ ಕಾರಣದಿಂದಾಗಿ ಆ ಸ್ಪೀಡ್ ಏನಿದೆ ಅದನ್ನ ಚೈನಾ ಜೊತೆ ಇವತ್ತು ಅಮೆರಿಕ ಮ್ಯಾಚ್ ಮಾಡೋಕೆ ಆಗಲ್ಲ. ಇದನ್ನ ಮತ್ತೆ ನಾವು ಇಡೀ ಮ್ಯಾನುಫ್ಯಾಕ್ಚರಿಂಗ್ ಕೆಪಾಸಿಟಿ, ಜಗತ್ತಿನ ಮ್ಯಾನುಫ್ಯಾಕ್ಚರಿಂಗ್ ಕೆಪಾಸಿಟಿ ನೋಡಿದಾಗ ಚೈನಾ ಇವತ್ತು 30% ಅಷ್ಟು ಜಗತ್ತಿನ ಎಲ್ಲ ಪ್ರಾಡಕ್ಟ್ಸ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದೆ. ಸೊ ಇದನ್ನ ನಾವು ಕಂಪೇರ್ ಮಾಡಿ ಮತ್ತು ಕಂಬೈನ್ ಮಾಡಿ ನೋಡಿದಾಗ ಅಮೆರಿಕ ಈ ವಿಚಾರದಲ್ಲಿ ಹಿಂದೆ ಉಳ್ಕೊಂಡಿದೆ ಅಂತ ಹೇಳಿ ನಮಗೆ ಕಾಣಿಸ್ತದೆ. ಆಮೇಲೆ ಚೈನಾ ಈ ವಿಚಾರದಲ್ಲಿ, ಮ್ಯಾನುಫ್ಯಾಕ್ಚರಿಂಗ್ ವಿಚಾರದಲ್ಲಿ ಬಹಳ ವೇಗವಾಗಿದೆ. ನಾಳೆ ಏನಾದರೂ ಒಂದು ಯುದ್ಧದ ಪರಿಸ್ಥಿತಿ ಬಂತಂದ್ರೆ ಆಲ್ರೆಡಿ ಸಾವಿರಾರು ಲಕ್ಷಾಂತರ ಲೆಕ್ಕದಲ್ಲಿ ಬುಲೆಟ್ಸ್ ಆಗಿರ್ಬೋದು, ಮಿಸೈಲ್ಸ್ ಆಗಿರ್ಬೋದು ಅಥವಾ ಫೈಟರ್ ಜೆಟ್ಸ್ ಆಗಿರ್ಬೋದು, ಹೀಗೆ ಯಾವುದೇ ಥರದ ಮಿಲಿಟರಿ ಇಕ್ವಿಪ್ಮೆಂಟ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡೋ ಸಾಮರ್ಥ್ಯ ಇವತ್ತು ಚೈನಾ ಹೊಂದಿದೆ. ಆಮೇಲೆ ಮುಂದಿನ ಮುಖ್ಯ ಕಾರಣ ಏನಂತಂದ್ರೆ ಸ್ಪೇಸ್ ಮತ್ತೆ ಸೈಬರ್ ವಾರ್ಫೇರ್. ಸ್ಪೇಸ್ ಮತ್ತೆ ಸೈಬರ್ ವಾರ್ಫೇರ್ ಅಲ್ಲೂ ಕೂಡ ಚೈನಾ ಇವತ್ತು ಸಾಕಷ್ಟು ಸಾಮರ್ಥ್ಯವನ್ನ ಹೊಂದಿದೆ. ಚೈನಾದ ಹತ್ರ ಇವತ್ತು ಸ್ಪೇಸ್ನಲ್ಲಿರೋ ಸ್ಯಾಟಲೈಟ್ಸ್ ಅನ್ನ ಡಿಸ್ಟ್ರಾಯ್ ಮಾಡೋ ಕೆಪಾಸಿಟಿ ಇದೆ. ಆ ಮಿಸೈಲ್ ಟೆಕ್ನಾಲಜಿಯಿಂದ ಇವತ್ತು ಚೈನಾ ಅಮೆರಿಕಾದ ಯಾವುದೇ ಒಂದು ಸ್ಯಾಟಲೈಟ್ ಆಗಿರ್ಬೋದು, ಕಮ್ಯುನಿಕೇಶನ್ಸ್ ಆಗಿರ್ಬೋದು, ಅದನ್ನ ಡಿಸ್ಟ್ರಾಯ್ ಮಾಡೋ ಕೆಪಾಸಿಟಿಯನ್ನ ಹೊಂದಿದೆ. ಈ ಕಾರಣದಿಂದಾಗಿ ಅಮೆರಿಕಾಗೆ ಒಂದು ಭಯ ಇದೆ. ನಾಳೆ ಏನಾದರೂ ಯುದ್ಧದ ಪರಿಸ್ಥಿತಿಯಲ್ಲಿ ನಾವು ಹೋದ್ರೆ ಅವಾಗ ನಮ್ಮ GPS ಆಗಿರ್ಬೋದು ಅಥವಾ ನಮ್ಮ ಕಮ್ಯುನಿಕೇಶನ್ ಸ್ಯಾಟಲೈಟ್ ಅನ್ನ ಚೈನಾ ಮಿಸೈಲ್ ಮೂಲಕ ಅದನ್ನ ಡಿಸ್ಟ್ರಾಯ್ ಮಾಡಿದ್ರೆ ನಮಗೆ ಸಂಪೂರ್ಣವಾಗಿ ಒಂದು ಅಂಧಕಾರದಲ್ಲಿ ನಾವು ಇರ್ತೀವಿ. ಯುದ್ಧವನ್ನ ನಾವು ಫೈಟ್ ಮಾಡಬೇಕು ಅಂತಂದ್ರೆ ಒಂದು ಅಂಧಕಾರದಲ್ಲಿ ಫೈಟ್ ಮಾಡೋಕೆ ಆಗಲ್ಲ. GPS ನ ಅವಶ್ಯಕತೆ ಇರ್ತದೆ. ಯಾವ ಲೊಕೇಶನ್ನಲ್ಲಿ ಯಾವ ಬಾಂಬನ್ನ ಹಾಕಬೇಕು ಅನ್ನೋದಕ್ಕೆ ನಮಗೆ GPS ನ ಅವಶ್ಯಕತೆ ಇರ್ತದೆ. ಹೀಗಾಗಿ ಈ ಕಮ್ಯುನಿಕೇಶನ್ಸ್ ಅನ್ನ ಡಿಸ್ಟ್ರಾಯ್ ಮಾಡಿದ್ರೆ ನಮಗೆ ಅವಾಗ ಒಂದು ಚೈನಾ ಜೊತೆ ಯುದ್ಧ ಮಾಡೋದ್ರಲ್ಲಿ ಒಂದು ಡಿಸ್ಅಡ್ವಾಂಟೇಜ್ ಇರ್ತದೆ. ಅವಾಗ ಯುದ್ಧವನ್ನು ಸೋಲೋ ಎಲ್ಲ ಸೂಚನೆಗಳು ಅಥವಾ ಎಲ್ಲ ಸಾಧ್ಯತೆಗಳು ನಮಗೆ ಇರ್ತವೆ ಅನ್ನೋ ಒಂದು ಭಯ ಇವತ್ತು ಅಮೆರಿಕಾಗೆ ಕಾಡ್ತಾ ಇದೆ. ಆ ಟೆಕ್ನಾಲಜಿ ಅಮೆರಿಕಾದ ಹತ್ರನೂ ಕೂಡ ಇದೆ. ಬಟ್ ಅಮೆರಿಕ ಈ ವಿಚಾರದಲ್ಲಿ ಯಾಕೆ ಭಯ ಪಡ್ತದೆ ಅಂತಂದ್ರೆ ಆ ಡಾಕ್ಟ್ರಿನಲ್ಲಿ ಬಹಳ ಒಂದು ದೊಡ್ಡ ದೊಡ್ಡ ವ್ಯತ್ಯಾಸ ಇದೆ. ಡಾಕ್ಟ್ರಿನ್ ಅಂತಂದ್ರೆ ಚೈನಾ ಒಂದು ಪಾಲಿಸಿಯನ್ನ ಮಾಡ್ಕೊಂಡಿದೆ. ಪಾಲಿಸಿ ಏನಂತಂದ್ರೆ ನಾವು ಫಸ್ಟ್ ಸ್ಟ್ರೈಕ್ ಪಾಲಿಸಿಯನ್ನ ಬಳಕೆ ಮಾಡ್ಬೋದು. ಅಂತಂದ್ರೆ ಇವತ್ತು ಒಂದು ಮಿಸೈಲ್ ಡಿಸ್ಟ್ರಾಯ್ ಮಾಡುವಂತ ಪರಿಸ್ಥಿತಿ ಬಂತಂದ್ರೆ ಚೈನಾ ನಾವು ಅಮೆರಿಕ ಡಿಸ್ಟ್ರಾಯ್ ಮಾಡಿದ್ರೆ ಮಾತ್ರ ನಾವು ಇನ್ ರಿಟರ್ನ್ ಆಗಿ ಅದನ್ನ ಡಿಸ್ಟ್ರಾಯ್ ಮಾಡ್ತೀವಿ ಅಂತ ಹೇಳಿ ಪಾಲಿಸಿ ಮಾಡ್ಕೊಂಡಿಲ್ಲ. ಹೊರತು ನಮಗೆ ಏನಾದರೂ ಆತಂಕ ಬಂತು ಅಥವಾ ನಮಗೇನಾದರೂ ಅಮೆರಿಕದಿಂದ ಒಂದು ಬೆದರಿಕೆ ಅಥವಾ ನಮ್ಮ ಉಳಿವಿಗೆ ಏನಾದರೂ ಅಪಾಯ ಬಂತು ಅಂತಂದ್ರೆ ನಾವು ಫಸ್ಟು ಅಮೆರಿಕನ್ ಸ್ಯಾಟಲೈಟನ್ನು ಡಿಸ್ಟ್ರಾಯ್ ಮಾಡುವ ನಿರ್ಧಾರವನ್ನು ತಗೋಬಹುದು ಅಂತ ಹೇಳಿ ತಮ್ಮ ಪಾಲಿಸಿಯನ್ನ ಮಾಡ್ಕೊಂಡಿದ್ದಾರೆ. ವೇರಾಸ್ ಅಮೆರಿಕದ ಪಾಲಿಸಿ ಇದರ ಭಿನ್ನವಾಗಿದೆ. ಅಮೆರಿಕನ ಪಾಲಿಸಿ ಏನಂತಂದ್ರೆ ಸೆಕೆಂಡ್ ಸ್ಟ್ರೈಕ್ ಪಾಲಿಸಿ. ಅಂದ್ರೆ ನಮ್ಮ ಸ್ಯಾಟಲೈಟ್ ಅನ್ನ ಯಾರು ಡಿಸ್ಟ್ರಾಯ್ ಮಾಡೋಕ್ಕೆ ಬಂದ್ರೆ ಮಾತ್ರ ನಾವು ಇನ್ ರಿಟರ್ನ್ ಅವರ ಸ್ಯಾಟಲೈಟ್ ಅನ್ನ ಡಿಸ್ಟ್ರಾಯ್ ಮಾಡಬಹುದು ಅನ್ನೋ ಒಂದು ಪಾಲಿಸಿಯನ್ನ ಇಟ್ಕೊಂಡಿದೆ. ಇದು ಆನ್ ಪೇಪರ್ ಸ್ವಲ್ಪ ಅಡ್ವಾಂಟೇಜ್ ಚೈನೀಸ್ ಮಿಲಿಟರಿಗೆ ಕೊಡ್ತದೆ. ರೀಸನ್ ಏನಂತಂದ್ರೆ, ನಾಳೆ ಯಾವುದೇ ಒಂದು ಕಾರಣ ಇಟ್ಕೊಂಡು ಚೈನೀಸ್ ಮಿಲಿಟರಿ ಸಂಪೂರ್ಣವಾಗಿ ಅಮೆರಿಕನ್ ಸ್ಯಾಟಲೈಟ್ಸ್ ಅನ್ನ ಮೊದಲು ಡಿಸ್ಟ್ರಾಯ್ ಮಾಡಿಬಿಡ್ಬೋದು. ಆದರೆ ಅಮೆರಿಕ ಆ ಥರ ಮೊದಲು ಡಿಸ್ಟ್ರಾಯ್ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂತಂದ್ರೆ ಅವರ ಪಾಲಿಸಿ ಆ ಥರ ಡಿಫೈನ್ ಮಾಡಿಲ್ಲ. ನಾಳೆ ಪಾಲಿಸಿ ಚೇಂಜ್ ಆಗ್ಬೋದು, ಬಟ್ ಇವತ್ತಿನ ಪರಿಸ್ಥಿತಿಯಲ್ಲಿ ನಾವು ಮಾತನಾಡೋದಾದ್ರೆ ಚೈನಾ ಇವತ್ತು ಅಪ್ಪರ್ ಹ್ಯಾಂಡ್ ಈ ವಿಚಾರದಲ್ಲಿ ಹೊಂದಿದೆ. ಆಮೇಲೆ ಕೊನೆಯದಾಗಿ ಮುಖ್ಯವಾದ ಕಾರಣ ಏನಂತಂದ್ರೆ, ಚೈನಾ ಇವತ್ತು ಒಂದು ದೊಡ್ಡ ಆರ್ಥಿಕ ಶಕ್ತಿ. ಸುಮಾರು 120 ದೇಶಗಳ ಜೊತೆ ವ್ಯಾಪಾರ ವ್ಯವಹಾರವನ್ನ ಚೈನಾ ಇವತ್ತು ಮಾಡ್ತಾ ಇದೆ. ಇವನ್ ಅಮೆರಿಕವನ್ನು ಕೂಡ ದಾಟಿ ಚೈನಾ ಇವತ್ತು ಸಾಕಷ್ಟು ಹೆಚ್ಚಿನ ರಾಷ್ಟ್ರಗಳ ಜೊತೆ ವ್ಯಾಪಾರವನ್ನ ಮಾಡ್ತಾ ಇದೆ. ಒಂದು ಕಾಲ ಇತ್ತು, ಅಮೆರಿಕ ಇಡೀ ಜಗತ್ತಿನ ಜೊತೆ ವ್ಯಾಪಾರ ಮತ್ತೆ ವ್ಯವಹಾರವನ್ನ ಮಾಡಿಕೊಂಡು ಹಣ ಸಂಪತ್ತನ್ನ ಗಳಿಸ್ತಾ ಇತ್ತು. ಆಮೇಲೆ ಎಲ್ಲ ದೇಶಗಳಿಗೆ ತನ್ನ ಆರ್ಥಿಕ ಬಲ ಪ್ರಯೋಗ ಮಾಡಿಕೊಂಡು ಕಂಟ್ರೋಲನ್ನು ಮಾಡೋಕೆ ಪ್ರಯತ್ನ ಮಾಡ್ತಾ ಇತ್ತು. ಬಟ್ ಇವತ್ತು ಪರಿಸ್ಥಿತಿ ಹೇಗಾಗಿದೆ ಅಂತಂದ್ರೆ, ಚೈನಾ ಸುಮಾರು ಆಲ್ಮೋಸ್ಟ್ ಎಲ್ಲ ದೇಶಗಳ ಜೊತೆ ಇವತ್ತು ಆರ್ಥಿಕ ಮತ್ತು ವ್ಯಾವಹಾರಿಕ ಒಂದು ಸಂಬಂಧವನ್ನು ಹೊಂದಿದೆ. ಈ ಕಾರಣದಿಂದಾಗಿ ಆ ದೇಶಗಳ ಮೇಲೆ ಸ್ವಲ್ಪ ಆದರೂ ಒಂಚೂರು ಇನ್ಫ್ಲೂಯೆನ್ಸ್ ಚೈನಾ ಇವತ್ತು ಹೊಂದಿದೆ. ಅದಷ್ಟೇ ಅಲ್ಲ, ಚೈನಾ ಇವತ್ತು ಏನು ಮಾಡ್ತಾ ಇದೆ, ಸಾಕಷ್ಟು ಆ ದೇಶಗಳಿನ ನ್ಯೂಸ್ ಕಂಪ್ನಿ ಅಥವಾ ಮೀಡಿಯಾ ಕಂಪ್ನಿ ಇರ್ತವೆ, ಆ ಟಿವಿ ಚಾನೆಲ್ಸ್ಗಳಲ್ಲಿ ಸಾಕಷ್ಟು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿರ್ತದೆ, ಅವರಿಗೆ ಫಂಡ್ಸ್ ಅನ್ನ ಕೊಡುತ್ತೆ. ಹೀಗಾಗಿ ಅಲ್ಲಿ ತಮ್ಮ ನ್ಯೂಸ್ ಚಾನೆಲ್ಗಳಲ್ಲೇ ಆಗಿರ್ಬೋದು ಅಥವಾ ತಮ್ಮ ನ್ಯೂಸ್ ಪೇಪರ್ಗಳಲ್ಲಾಗಿರ್ಬೋದು, ಚೈನಾ ಪರವಾಗಿ ಇನ್ಫ್ಲೂಯೆನ್ಸ್ ಅನ್ನ ತಮ್ಮ ದೇಶದ ಮೇಲೆ ಮಾಡೋಕೆ ಚೈನಾ ಸಹಾಯ ಮಾಡ್ತದೆ. ಹೀಗಾಗಿ ಅವ್ರ ಪರವಾಗಿ ಈ ನ್ಯೂಸ್ ವೆಬ್ಸೈಟ್ಸ್ಗಳು ಅಥವಾ ನ್ಯೂಸ್ ಚಾನೆಲ್ಸ್ಗಳು ಚೈನಾ ಪರವಾಗಿ ಮಾತಾಡೋದ್ರಿಂದ ಅಲ್ಲಿನ ಜನರುಗಳಿಗೂ ಕೂಡ ನಾಳೆ ಅಮೆರಿಕ ಮತ್ತು ಚೈನಾ ವಿರುದ್ಧ ಏನಾದರೂ ಒಂದು ಸಮಸ್ಯೆ ಬಂದಾಗ ಚೈನಾ ಪರವಾಗಿ ಅವರ ಒಪಿನಿಯನ್ನ ಚೇಂಜ್ ಮಾಡೋ ಶಕ್ತಿ ಇವತ್ತು ಚೈನಾ ಹೊಂದಿದೆ. ಇದೊಂದು ಕಾರಣದಿಂದಾಗಿ ಅಮೆರಿಕ ಇನ್ನಷ್ಟು ಭಯ ಪಡ್ತದೆ. ಆಮೇಲೆ ಚೈನಾ ತನ್ನ ವ್ಯಾವಹಾರಿಕ ಸಂಬಂಧವನ್ನು ಬಳಕೆ ಮಾಡಿಕೊಂಡು ಸಾಕಷ್ಟು ರಾಷ್ಟ್ರಗಳಿಗೂ ಕೂಡ ಬ್ಲ್ಯಾಕ್ ಮೇಲ್ ಅನ್ನ ಮಾಡಿ ಆ ಬ್ಲ್ಯಾಕ್ ಮೇಲ್ ಮೂಲಕ ಆ ರಾಷ್ಟ್ರಗಳ ಸಪೋರ್ಟ್ ಅನ್ನು ಕೂಡ ಚೈನಾ ತನ್ನ ಕಡೆ ಸೆಳೆಯುವ ಆತಂಕ ಕೂಡ ಇವತ್ತು ಅಮೆರಿಕಾಗೆ ಇದೆ. ಇದನ್ನ ಕೌಂಟರ್ ಮಾಡೋಕೆ ಅಮೆರಿಕ ಏನ್ ಮಾಡ್ತಾ ಇತ್ತು, ಮುಂಚೆ ಸ್ಯಾಂಕ್ಷನ್ಸ್ ಮಾಡ್ತಾ ಇತ್ತು. ಈಗ ರಷ್ಯಾ ಮತ್ತೆ ಯುಕ್ರೇನ್ ಯುದ್ಧ ಆದಾಗ್ಲೂ ಕೂಡ ರಷ್ಯಾಗೆ ಸ್ಯಾಂಕ್ಷನ್ಸ್ ಮೂಲಕ ಬೆದರಿಕೆಯನ್ನ ಕೊಡ್ತಾ ಇತ್ತು. ಬಟ್ ಇವತ್ತು ಜಾಗತಿಕ ವ್ಯಾಪಾರ ಎಷ್ಟು ಭಿನ್ನವಾಗಿದೆ ಅಂತಂದ್ರೆ, ಚೈನಾ, ರಷ್ಯಾ, ಭಾರತದಂತ ದೊಡ್ಡ ದೊಡ್ಡ ದೇಶಗಳು ಕೂಡ ಇವತ್ತು ಅಮೆರಿಕ ಎಷ್ಟು ವ್ಯಾಪಾರ ಮಾಡ್ತಾ ಇದೆಯೋ ಅಷ್ಟೇ ಎಲ್ಲಾ ದೇಶಗಳ ಜೊತೆನೂ ಈ ದೊಡ್ಡ ದೊಡ್ಡ ದೇಶಗಳು ಕೂಡ ವ್ಯಾಪಾರ ಮಾಡ್ತಾ ಇವೆ. ಈ ಕಾರಣದಿಂದಾಗಿ ಒಂದು ಟೈಮಲ್ಲಿ ಅಮೆರಿಕ ಹೇಳಿದ್ರೆ ಎಲ್ಲ ದೇಶಗಳು ಒಪ್ಕೊಳ್ಳುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇತ್ತು. ಬಟ್ ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ, ಈ ದೇಶಗಳು ಅಮೆರಿಕದ ಮೇಲೆ ಡಿಪೆಂಡೆಂಟ್ ಅಷ್ಟೇ ಅಲ್ಲ, ಚೈನಾ ಮೇಲೇನೂ ಕೂಡ ಅಷ್ಟೇ ಡಿಪೆಂಡೆಂಟ್ ಆಗಿವೆ. ಹೀಗಾಗಿ ಈ ದೇಶಗಳಿಗೆ ಒಂದು ಧರ್ಮ ಸಂಕಟ ಕೂಡ ಮುಂದೆ ಬರುವ ಎಲ್ಲ ಸಾಧ್ಯತೆ ಇದೆ. ನಾವು ಅಮೆರಿಕನ್ ಮಾತು ಕೇಳಬೇಕಾ ಅಥವಾ ಚೈನಾ ಮಾತು ಕೇಳಬೇಕಾ ಅಂತೇಳಿ. ಹೀಗಾಗಿ ಬಹಳಷ್ಟು ರಾಷ್ಟ್ರಗಳು ಇವತ್ತು ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಮೂಲಕ ಈ ವ್ಯಾಪಾರ ಸಂಬಂಧವನ್ನ ಚೈನಾ ಜೊತೆ ಗಟ್ಟಿಗೊಳಿಸಿವೆ. ಎಸ್ಪೆಷಲಿ ನಮ್ಮ ಏಷ್ಯಾದಲ್ಲಿರುವ ಎಲ್ಲ ರಾಷ್ಟ್ರಗಳು ಚೈನಾ ಜೊತೆ ತಮ್ಮ ಸಂಬಂಧವನ್ನ ಗಟ್ಟಿಗೊಳಿಸಿವೆ. ಈ ಕಾರಣದಿಂದಾಗಿ ನಾಳೆ ಯುದ್ಧದ ಪರಿಸ್ಥಿತಿ ಏನಾದರೂ ಬಂದ್ರೆ ಚೈನಾ ಆರಾಮಾಗಿ ಈ ದೇಶಗಳನ್ನ ತನ್ನ ಕಡೆ ಸೆಳೆಯುವ ಸಾಧ್ಯತೆ ಮತ್ತೆ ಶಕ್ತಿ ಚೈನಾಗೆ ಇವತ್ತು ಖಂಡಿತವಾಗ್ಲೂ ಇದ್ದೇ ಇದೆ. ಈ ಒಂದು ಕಾರಣದಿಂದಾಗಿ ಅಮೆರಿಕ ನಾಳೆ ಏನಾದರೂ ಸ್ಯಾಂಕ್ಷನ್ಸ್ ಅನ್ನ ಚೈನಾಗೆ ಹಾಕ್ತು ಅಂದ್ರೂ ಚೈನಾಗೆ ಅದು ದೊಡ್ಡ ಪ್ರಮಾಣದಲ್ಲಿ ಅಥವಾ ಯುದ್ಧದಲ್ಲಿ ಸೋಲೋ ಅಷ್ಟು ಅಫೆಕ್ಟ್ ಮಾಡುವ ಸಾಧ್ಯತೆ ನಮಗೆ ಇವತ್ತು ಕಾಣಿಸ್ತಾ ಇಲ್ಲ. ಈ ಒಂದು ಕಾರಣ ಅಮೆರಿಕಾಗೆ ಸಾಕಷ್ಟು ರಾತ್ರಿಗಳು ನಿದ್ದೆಗೆಡಿಸಿವೆ ಅಂತಂದ್ರೆ ಸುಳ್ಳಾಗಲ್ಲ. ಯಾಕಂತಂದ್ರೆ ಈ ದೊಡ್ಡಣ್ಣನಿಗೆ ಮೊದಲ ಇದ್ದ ಒಂದು ಶಕ್ತಿ ಅಥವಾ ಬಲ ಇವತ್ತು ಇಲ್ಲ. ಇದಕ್ಕೆ ಕೌಂಟರ್ ಕೊಡೋಕೆ ಚೈನಾ ಸದೃಢವಾಗಿ ಬೆಳೆದು ನಿಂತಿದೆ. ಈ ಕಾರಣದಿಂದ ಇವತ್ತು ಅಮೆರಿಕ ಏನಾದರೂ ಸ್ಯಾಂಕ್ಷನ್ ಮಾಡ್ತದೆ ಅಂತಂದ್ರೆ ಭಾರತ, ಚೈನಾ, ರಷ್ಯಾ ಇಂಥ ದೇಶಗಳು ಕೇರೆ ಮಾಡೋದಿಲ್ಲ. ಯಾಕಂತಂದ್ರೆ ನಾವು ಸಾಕಷ್ಟು ಬೇರೆ ಬೇರೆ ರಾಷ್ಟ್ರಗಳ ಜೊತೆ ಸಂಬಂಧವನ್ನ ಚೆನ್ನಾಗಿ ಇಟ್ಕೊಂಡಿದ್ರಿಂದ, ಅವ್ರ ಜೊತೆ ನಾವು ವ್ಯಾಪಾರ ಮಾಡೋದ್ರಿಂದ ಅಮೆರಿಕನ್ ಕಂಪ್ನೀಸ್ಗೆ ಸ್ಯಾಂಕ್ಷನ್ ಮಾಡಿದ್ರು ಕೂಡ ನಾವು ಬೇರೆ ದೇಶಗಳ ಕಂಪ್ನಿ ಜೊತೆ ವರ್ಕ್ ಮಾಡಿಕೊಂಡು ಅದೇ ಆರ್ಥಿಕ ಬಲವನ್ನ ನಾವು, ಅದೇ ಆರ್ಥಿಕ ಬೆಳವಣಿಗೆಯನ್ನ ನಾವು ಕಂಟಿನ್ಯೂ ಮಾಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಸೊ ಎಲ್ಲ ಕಾರಣದಿಂದ ಅಮೆರಿಕಾಗೆ ಇವತ್ತು ಒಂದು ದೊಡ್ಡ ಭಯ ಚೈನಾ ಅಂತಂದ್ರೆ ಕಾಡ್ತಾ ಇದೆ. ಚೈನಾ ಇವತ್ತು ಯುದ್ಧ ಮಾಡಿ ತನ್ನ ಅಮೆರಿಕನ್ ದೇಶದ ಮೇಲೆ ದಾಳಿ ಮಾಡಿ ಅವರ ಮಿಲಿಟರಿಯನ್ನ ಸೋಲಿಸಿ ಸರ್ವನಾಶ ಮಾಡ್ತದೆ ಅನ್ನೋ ಭಯ ಇವತ್ತು ಅಮೆರಿಕಾಗೆ ಕಾಡ್ತಾ ಇಲ್ಲ ಫ್ರೆಂಡ್ಸ್. ಹೊರತು ಚೈನಾ ಯುದ್ಧ ಮಾಡದೇನೆ, ಒಂದು ಬುಲೆಟ್ ಅನ್ನು ಫೈರ್ ಮಾಡ್ದೇನೆ ಅಥವಾ ಒಂದು ಮಿಸೈಲ್ ಅನ್ನ ಫೈರ್ ಮಾಡ್ದೇನೆ ಸಾಮರ್ಥ್ಯವನ್ನ ಬೆಳೆಸ್ಕೊಂಡಿದೆ. ಆಮೇಲೆ ಆರ್ಥಿಕವಾಗಿ ಬಹಳಷ್ಟು ದೇಶಗಳ ಜೊತೆ ಸಂಬಂಧವನ್ನ ಗಟ್ಟಿಗೊಳಿಸಿ ಆರ್ಥಿಕವಾಗಿ ಕೂಡ ಆ ದೇಶಗಳ ಮೇಲೆ ಇನ್ಫ್ಲೂಯೆನ್ಸ್ ಮಾಡುವ ಒಂದು ಶಕ್ತಿಯನ್ನ ಚೈನಾ ಇವತ್ತು ಬೆಳೆಸ್ಕೊಂಡಿದೆ. ಈ ಕಾರಣದಿಂದಾಗಿ ನಾಳೆ ಯುದ್ಧ ಆಗ್ಲಿಲ್ಲ ಅಂದ್ರೂ ಕೂಡ ಬರೀ ಯುದ್ಧದ ಪರಿಸ್ಥಿತಿ ನಿರ್ಮಾಣ ಆದರೆ ಸಾಕು, ಚೈನಾ ಸಾಕಷ್ಟು ದೇಶಗಳನ್ನ ತನ್ನ ಪರವಾಗಿ ಎಳೆದುಕೊಂಡು ಬಂದು ಅಮೆರಿಕ ವಿರುದ್ಧ ಒಂದು ದೊಡ್ಡ ಪ್ರಮಾಣದ ಆರ್ಥಿಕ ಯುದ್ಧ ಅನ್ಬೋದು, ಅಥವಾ ಈ ಎಲ್ಲಾನ ನಾನು ವಿಚಾರ ಏನು ಡಿಸ್ಕಸ್ ಮಾಡಿದ್ದೀನಿ ಇವತ್ತಿನ ವಿಡಿಯೋದಲ್ಲಿ, ಆ ಎಲ್ಲ ವಿಚಾರಗಳನ್ನ ಕಂಟ್ರೋಲ್ ಮಾಡಿ ಅಮೆರಿಕದ ಕತ್ತು ಹಿಸುಕುವ ಸಾಧ್ಯತೆ ಇತಿಹಾಸದಲ್ಲಿ ಯಾವತ್ತಿಗಿಂತಲೂ ಇವತ್ತು ಬಹಳ ದೊಡ್ಡದಾಗಿ ಇದೆ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ. ನಮ್ಮ ಚಾನೆಲ್ನ ನೀವೇನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತವಾಗ್ಲೂ ನಮ್ಮ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಆಮೇಲೆ ನಮ್ಮ ಚಾನೆಲ್ಗೆ ನೀವು ಸಪೋರ್ಟ್ ಮಾಡಬೇಕು ಅಂತಂದ್ರೆ ನಮ್ಮ ಚಾನೆಲ್ನ ಮೆಂಬರ್ ಕೂಡ ಆಗ್ಬೋದು. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ thank you all for watching.